ನಮಸ್ಕಾರ ಸ್ನೇಹಿತರೆ, ಎಲ್ರಿಗೂ ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋ ಪ್ರಾರಂಭ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ನಿಮ್ಗೆ ಇವತ್ತಿನ ವಿಡಿಯೋ ಸ್ವಲ್ಪನಾದರೂ ಇಷ್ಟ ಆಗಿತ್ತಂದರೆ ತಪ್ಪದೇ ನಿಮ್ಮದಾದ ಒಂದು ಲೈಕ್ ಇರಲಿ. ಹಾಗೆ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಿದ್ರಾ, ಪ್ಲೀಸ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. ಪ್ಲೀಸ್ ಸಬ್ ಆಗ್ಲತ್ತೀರಾ, ಅನ್ಸಬ್ಸ್ಕ್ರೈಬ್ ಮಾಡ್ತಿದ್ದೀರಾ, ಪ್ಲೀಸ್ ಆ ಥರ ಮಾಡೋದಕ್ಕೆ ಹೋಗ್ಬೇಡಿ. ಸಬ್ಸ್ಕ್ರೈಬ್ ಮಾಡಿಕೊಂಡು ನನಗೂ ಹೇಳಿ, ನಾನು ನಿಮಗೆ ಚಾನಲಿಗೆ ಸಬ್ ಆಗ್ತೀನಿ ಸ್ನೇಹಿತರೆ. ಹಾಗೆಯೇ ಇವತ್ತಿನ ವಿಡಿಯೋದಲ್ಲಿ ಬಂದುಬಿಟ್ಟು ಕಾಯಿ ಒಬ್ಬಟ್ಟು ಸ್ನೇಹಿತರೆ. ಹಬ್ಬದಲ್ಲಿ ವರಮಹಾಲಕ್ಷ್ಮಿ ಹಬ್ಬದಲ್ಲೆಲ್ಲ ತೆಂಗಿನಕಾಯಿ ಎಲ್ಲ ಹೊಡೆದಿದ್ವಲ್ವ, ಒಂದು ನಮ್ಮನೇಲಿ ಒಂದು ನಾಲ್ಕರಿಂದ ಐದು ತೆಂಗಿನಕಾಯಿಗಳು ಹೊಡೆದಿದ್ವಿ. ಹಾಗಾಗಿ ಅದು ಎಲ್ಲ ಹಾಗೆಯೇ ಸುಮ್ಮನೆ ಹೆಚ್ಚಿಗೆ ಇತ್ತು ಅಂತಂದರೆ ಫ್ರಿಜ್ ಒಳಗಿಟ್ಟು ಅದೆಲ್ಲ ಸುಮ್ಮನೆ ಏನಕ್ಕೆ ಅನ್ನೋದಕ್ಕೋಸ್ಕರ ಹೋಳಿಗೆ ಮಾಡಿದ್ರು ಮಕ್ಕಳಾದರೂ ಎಲ್ಲರೂ ನಾವು ತಿಂತೀವಲ್ಲ ಅನ್ನೋದಕ್ಕೋಸ್ಕರ ಹೋಳಿಗೆ ಮಾಡ್ತಾಯಿದ್ದೀನಿ. ಅದಕ್ಕೆ ಇದು ಒಂದು ಬಂದುಬಿಟ್ಟು ಒಂದು ಮೂರು ತೆಂಗಿನಕಾಯಿ ಇದೆ ಸ್ನೇಹಿತರೆ. ಎಲ್ಲದನ್ನು ಈ ರೀತಿಯಾಗಿ ತುರಿದಿಟ್ಕೊಂಡಿದ್ದೀನಿ ನೋಡಿ. ತೆಂಗಿನಕಾಯಿ ಎಲ್ಲ ಒಂದು ಕಡೆ ತುರಿದಿಟ್ಕೊಂಡಿದ್ನಲ್ವ, ನಂತರದಲ್ಲಿ ಸ್ವಲ್ಪ ಬೆಲ್ಲದ್ದು ಪಾಕ ಮಾಡ್ಕೊಳ್ಳೋಣ. ಬೆಲ್ಲ ಎಲ್ಲ ಕರಗಬೇಕಲ್ಲ ಬೇಗ, ಅದಕ್ಕೋಸ್ಕರ ಒಂದು ಕಡೆ ಬೆಲ್ಲದ್ದು ಪಾಕ ಕರಗೋದಕ್ಕೆ ಇಟ್ಕೊಂಡಿದ್ದೀನಿ. ಸ್ವಲ್ಪ ನೀರನ್ನು ಸೇರಿಸಿ ಒಂದು ಮುನ್ನೂರೈವತ್ತು ಗ್ರಾಮಷ್ಟು ಬೆಲ್ಲ ತೊಗೊಂಡಿದ್ದೀನಿ ಸ್ನೇಹಿತರೆ ನಾನು ಇಷ್ಟು ಇದಕ್ಕೆ. ಹಾಗೆಯೇ ತೆಂಗಿನಕಾಯಿ ಎಲ್ಲ ಸ್ವಲ್ಪ ಒಂದೆರಡು ರೌಂಡು ಮಿಕ್ಸಿ ಮಾಡ್ಕೊಂಡ್ಬಿಟ್ಟು ಬಾಣಲೆಗೆ ಹಾಕ್ಕೊಂಡು ಸ್ಟವ್ ಮೇಲೆ ಇಟ್ಕೊಂಡು ಕಡಿಮೆ ಉರಿಯಲ್ಲಿ ಸ್ನೇಹಿತರೆ ನಿಧಾನಕ್ಕೆ ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು. ಸ್ವಲ್ಪ ದಪ್ಪ ತಳದ್ದು ಬಾಣಲೆ ಏನಾದರೂ ಪಾತ್ರೆಗಳು ಇಟ್ಕೊಳ್ಬೇಕು, ಇಲ್ಲ ಅಂತಂದರೆ ಬೇಗ ತಳ ಹತ್ತುತ್ತಾ ಇರುತ್ತೆ ತೆಂಗಿನಕಾಯಿ ಬಂದ್ಬಿಟ್ಟು. ಹಾಗಾಗಿ ತೆಂಗಿನಕಾಯನ್ನು ಸ್ವಲ್ಪ ಕೆಂಪಾಗೋವರೆಗೂ ಹುರ್ಕೊಳ್ಬೇಕಲ್ವ. ಹುರ್ಕೊಂಡಿದ್ದ ನಂತರದಲ್ಲಿ ಬೆಲ್ಲದ ಪಾಕನ ಸ್ವಲ್ಪ ಸ್ವಲ್ಪನೇ ಸೇರಿಸ್ಕೊಳ್ತಾ ಈ ರೀತಿಯಾಗಿ ತಿರುಗಿಸ್ತಾ ಇರಬೇಕು ಸ್ನೇಹಿತರೆ, ಇಲ್ಲಾಂದರೆ ತಳ ಹಿಡಿದು ಬಿಡುತ್ತೆ. ಅದಕ್ಕೋಸ್ಕರ ಈ ರೀತಿಯಾಗಿ ಸೇರಿಸ್ಕೊಂಡು ಚೆನ್ನಾಗಿ ಬೆಲ್ಲದ ಪಾಕದೊಳಗೆ ಚೆನ್ನಾಗಿ ತೆಂಗಿನಕಾಯನ್ನು ಕುದಿಸ್ಕೊಳ್ಬೇಕು ಸ್ನೇಹಿತರೆ. ಕೈ ಆಡಿಸ್ತಾನೇ ಇರಬೇಕು, ತಿರುಗಿಸ್ಕೊಳ್ತಾ ಕುದಿಸ್ಕೊಂಡ್ವಿ ಅಂತಂದರೆ ತುಂಬಾ ಚೆನ್ನಾಗಿ ಹೋಳಿಗೆನೂ ಅಷ್ಟೇ ತುಂಬ ಚೆನ್ನಾಗಿ ಬರುತ್ತೆ. ನಾನು ಇನ್ನೊಂದು ಸ್ವಲ್ಪ ಬೇಕನ್ನಿಸ್ತು, ಅದಕ್ಕೋಸ್ಕರ ಸೇರಿಸ್ಕೊಂಡಿದ್ದೀನಿ. ನೀವು ಈ ಏನು ಬೆಲ್ಲದ ಪಾಕ ಎಲ್ಲ ಹಾಕಿದ ನಂತರದಲ್ಲಿ ನೀವು ಸ್ವಲ್ಪ ತೊಗೊಂಡು ಟೇಸ್ಟು ರುಚಿ ನೋಡ್ಬೋದು ಸ್ನೇಹಿತರೆ, ಬೆಲ್ಲ ಕರೆಕ್ಟ್ ಆಗಿದೆಯಾ ಹೇಗೆ ಅಂತೇಳಿ ಗೊತ್ತಾಗುತ್ತೆ. ಈ ರೀತಿಯಾಗಿ ಚೆನ್ನಾಗಿ ಕುದಿ ಬರಬೇಕು ನೋಡಿ. ಎಷ್ಟು ನಾವು ಚೆನ್ನಾಗಿ ತಿರುಗಿಸ್ಕೊಂಡೆಲ್ಲ ಕುದಿಸ್ಕೊಂಡು ಇದನ್ನು ಮಾಡ್ಕೊಳ್ತೀವಲ್ವ, ಅಷ್ಟು ಚೆನ್ನಾಗಿ ಹೋಳ್ಗೆನೂ ಬರುತ್ತೆ, ಹೂರ್ಣ ಅಷ್ಟು ಚೆನ್ನಾಗಿ ಮೃದುವಾಗಿ ರೆಡಿಯಾಗುತ್ತೆ ಸ್ನೇಹಿತರೆ. ಇದಕ್ಕೆ ಬೇಕಂದರೆ ಎಳ್ಳನ್ನು ಸೇರಿಸ್ಕೊಳ್ಬೋದು, ಹಾಗೆಯೇ ಗಸಗಸೆಯನ್ನು ಸೇರಿಸ್ಕೊಳ್ಬೋದು ಸ್ನೇಹಿತರೆ. ನಾನು ಇದು ಕಡಲೆಯನ್ನು ಪುಡಿ ಮಾಡಿ ಸೇರಿಸ್ಕೊಂಡಿದ್ದೀನಿ ನೋಡಿ ಈ ರೀತಿಯಾಗಿ. ಏಲಕ್ಕಿನೂ ಬೇಕಂದರೆ ಇದರೊಳಗಡೆನೆ ಹಾಕ್ಬಿಟ್ಟು ಪುಡಿ ಮಾಡಿಕೊಂಡು ಸೇರಿಸ್ ಸೇರಿಸ್ಕೊಳ್ಬೋದು, ಇಲ್ಲ ನಂತರದಲ್ಲೂ ಸೇರಿಸ್ಕೊಳ್ಬೋದು ಸ್ನೇಹಿತರೆ. ನಾನು ಇಷ್ಟನ್ನೇ ಹಾಕಿ ಮಾಡಿರುವಂಥದ್ದು. ಹೋಳಿಗೆ ಮಾತ್ರ ತುಂಬಾ ಚೆನ್ನಾಗಿ ಬಂದಿತ್ತು. ನನ್ನ ಮಕ್ಕಳೆಲ್ಲ ತಿಂದ್ಬಿಟ್ಟು ಮಮ್ಮ ಸೂಪರಾಗಿ ಬಂದಿದೆ ಹೋಳಿಗೆ ಅಂತ ಹೇಳ್ತಾಯಿದ್ರು ಸ್ನೇಹಿತರೆ.
ಇದರೂ ಅಷ್ಟೇ ಒಂಥರ ಶೇಂಗಾ ಬೀಜದ ಹೋಳಿಗೆ ಮಾಡ್ತೀವಲ್ವ, ಅದೇ ಥರನೇ ಸ್ನೇಹಿತರೆ, ತುಂಬಾ ಚೆನ್ನಾಗಿರುತ್ತೆ. ತೆಂಗಿನಕಾಯಿ ಎಲ್ಲ ನಾವು ಯಾಕೆ ವೇಸ್ಟ್ ಮಾಡಬೇಕಲ್ವ, ಅಲ್ಲಿಟ್ಬಿಟ್ಟು ಇಲ್ಲಿ ಫ್ರಿಜ್ ಒಳಗಿಟ್ಟು ಎಲ್ಲ ಇದನ್ನು ಮಾಡಿ ಮತ್ತೆ ಮೇ ಗಾಳಿಗೆಲ್ಲ ಇಟ್ಟು ಇದು ಆಗಿ ಅದೆಲ್ಲ ಸುಮ್ಮನೆ ವೇಸ್ಟ್ ಆಗುತ್ತೆ. ಮಕ್ಕಳನ್ನು ಸಿಹಿ ತಿಂದಂಗೆ ಆಗುತ್ತೆ, ನಮಗೂ ಒಂದು ಖುಷಿ ಅಲ್ವಾ. ಆ ರೀತಿಯಾಗಿ ನಾನೆಲ್ಲ ರಾತ್ರಿಯೇ ಮಾಡಿಟ್ಟಿದ್ದೆ ಸ್ನೇಹಿತರೆ. ಅದನ್ನೆಲ್ಲನ ಇಲ್ಲಿ ಬೆಳಗ್ಗೆ ಹೋಳಿಗೆ ಮಾಡ್ತಾ ಇರುವಂಥದ್ದು ಸ್ನೇಹಿತರೆ. ನೋಡಿ, ಈ ರೀತಿಯಾಗಿ ಎಲ್ಲ ಚೆನ್ನಾಗಿ ಇದು ಆಗಿತ್ತಲ್ವ, ಮಿಶ್ರಣ ಆಗಿದ್ದು ಅದನ್ನೆಲ್ಲದನ್ನು ಈ ರೀತಿಯಾಗಿ ಉಂಡೆ ಮಾಡ್ಕೊಳ್ತಾ ಇದ್ದೀನಿ. ನಮಗೆ ಎಷ್ಟು ಸೈಜಿಗೆ ಬೇಕೋ ಅಷ್ಟು ನೋಡಿ ಮಾಡ್ಕೊಳ್ಬೋದು ಸ್ನೇಹಿತರೆ. ನಿಮಗೆ ನಾವು ಏನಂದರೆ ಒಂದು ದಪ್ಪ ನಿಂಬೆಹಣ್ಣಿನ ಗಾತ್ರ ಉಂಡೆಗಳನ್ನು ಮಾಡ್ಕೊಳ್ತಾ ಇದ್ದೀನಿ. ದೊಡ್ಡ ಸೈಜ್ ನಿಂಬೆಹಣ್ಣಿಗಿಂತ ದಪ್ಪ ಸೈಜನ್ನೇ ಸ್ನೇಹಿತರೆ. ಎಷ್ಟು ಆಗಿತ್ತಪ್ಪ ಅಂದರೆ ಈ ಇದಕ್ಕೆ ಒಂದು ಮೂವತ್ತರಿಂದ ಮೂವತ್ತೈದಷ್ಟು ಉಂಡೆಗಳು ಆಗಿತ್ತು ಸ್ನೇಹಿತರೆ. ಹೋಳ್ಗೆನೂ ಅಷ್ಟೇ ತುಂಬಾ ಚೆನ್ನಾಗಿ ಬಂದಿತ್ತು. ನನ್ನ ಮಕ್ಕಳೆಲ್ಲ ಆಲ್ರೆಡಿ ಸ್ವಲ್ಪ ತಿಂದು ಇನ್ನೊಂದು ಸ್ವಲ್ಪ ಇಟ್ಟಿದ್ದಾರೆ. ಮಕ್ಕಳಿಗೆ ಕೈಲಿ ಹಿಡ್ಕೊಂಡು ತಿನ್ನೋದಕ್ಕೆ ಇಷ್ಟ ಆಗುತ್ತಲ್ವ, ಹಾಗಾಗಿ ಹಿಡ್ಕೊಂಡು ಹಿಡ್ಕೊಂಡು ತಿಂತಾ ಇರ್ತಾರೆ ಸ್ನೇಹಿತರೆ. ನೋಡಿ, ಈ ರೀತಿಯಾಗಿ ಬಂದಿದೆ, ತೋರಿಸ್ತಾ ಇದ್ದೀನಿ ನಿಮಗೆ. ಸ್ವಲ್ಪ ಏನಪ್ಪ ಇದು ಎಳ್ಳಿಂದು ಸೇಮ್ ಹೋಳಿಗೆ ಮಾಡಿದಾಗೆಲ್ಲ ಯಾವ ರೀತಿ ಕಾಣಿಸ್ತಾ ಇರುತ್ತಲ್ವ ಆ ರೀತಿ ಅನ್ನಿಸ್ಬೋದು. ಅದು ಬೆಲ್ಲ ಕಲ್ಲರ್ ಅಂತಲೇ ಹೇಳ್ಬೋದು. ಬೆಲ್ಲದಲ್ಲಿ ಕಪ್ಪು ಸ್ವಲ್ಪ ಬೆಲ್ಲ ಇತ್ತಲ್ವ, ಹಾಗಾಗಿ ನಿಮಗೆ ಆ ರೀತಿಯಾಗಿ ಕಾಣಿಸ್ತಾ ಇದೆ ಸ್ನೇಹಿತರೆ. ನಾವು ಸಕ್ಕರೆ ಬೆಲ್ಲ ಬ ಬರುತ್ತಲ್ವ ಆ ರೀತಿ ಎಲ್ಲ ಬೆಲ್ಲ ಏನು ತೊಗೊಂಡು ಬರೋದಿಲ್ಲ, ಇದೇ ರೀತಿ ಬೆಲ್ಲ ತೊಗೊಂಡು ಬಂದಿರೋದ್ರಿಂದ ಹೀಗೆ ಇರುತ್ತೆ. ಅದು ಏನಾಗುತ್ತೆ ಅಂದರೆ ಸ್ವಲ್ಪ ನೀರೆಲ್ಲ ಬಿಟ್ಕೊಂಡ್ಬಿಟ್ಟು ಅಷ್ಟು ಎಷ್ಟು ಇದನ್ನು ಮಾಡಿದ್ರು ಅಂದರೆ ಸರಿ ಆಗೋದಿಲ್ಲ ಸ್ನೇಹಿತರೆ. ಅದಕ್ಕೋಸ್ಕರ ಇದೇನೇ ಒಳ್ಳೆಯದು, ಅದಕ್ಕೆ ಇದನ್ನೇ ತೊಗೊಂಡು ಬರುವಂಥದ್ದು. ನಂತರದಲ್ಲಿ ಎಲ್ಲ ಕಣಕ ಎಲ್ಲ ಕಲಸಿದೆಲ್ಲ ತೋರಿಸಿಲ್ಲ ಸ್ನೇಹಿತರೆ, ಮುಂಚೆನೇ ಕಲಸಿಟ್ಟಿದ್ನಲ್ವ, ಹಾಗಾಗಿ ನಂತರದಲ್ಲಿ ಇದನ್ನೆಲ್ಲ ಕಣಕದೊಳಗಡೆ ಉಂಡೆಯನ್ನು ಇಟ್ಕೊಂಡು ಹೋಳಿಗೆಯನ್ನು ತಟ್ಕೊಳ್ತಾ ಇದ್ದೀನಿ ಸ್ನೇಹಿತರೆ. ನನಗಂತೂ ಬಾಳೆ ಎಲೆ ಇತ್ತಲ್ವ, ಬಾಳೆ ಎಲೆ ಮೇಲೆ ಹೋಳಿಗೆ ಮಾಡ್ತಾಯಿದ್ರೆ ಎಷ್ಟು ಖುಷಿ ಆಗ್ತಿತ್ತು ಅಂದರೆ ಅಷ್ಟು ಖುಷಿ. ಅದೇ ಯಾಕಪ್ಪ ಅಂತಂದರೆ ನಾವು ಯಾವ ರೀತಿ ತೆಳುವಾಗಿ ಹಿಂಗೆ ಕೈಯಲ್ಲಿ ತಟ್ತೀವಲ್ವ ಅಷ್ಟು ಚೆನ್ನಾಗಿ ಬರ್ತಾ ಇರುತ್ತೆ ಸ್ನೇಹಿತರೆ ಹೋಳಿಗೆ ಬಂದುಬಿಟ್ಟು. ಬಾಳೆ ಎಲೆಯಲ್ಲಿ ಮಾಡೋದು ತುಂಬಾ ಇಷ್ಟ, ಹಾಗಾಗಿ ಬಾಳೆ ಎಲೆ ಮೇಲೆ ಮಾಡ್ತಾಯಿದ್ದೀನಿ. ಬಾಳೆ ಎಲೆ ಈಗ ಆಲ್ರೆಡಿ ಒಂದು ಎಂಟು ಹತ್ತು ದಿನ ಮೇಲಾಯ್ತಲ್ವ, ಹಾಗಾಗಿ ಅದು ಸ್ವಲ್ಪ ಎಲ್ಲ ಕೆಂಪು ಕಲರೆಲ್ಲ ಇದಾಗ್ತಾಯಿದೆ. ಆದರೂ ಪರವಾಗಿಲ್ಲ, ಅಲ್ಲಿ ಅಷ್ಟು ದೂರದಿಂದ ಕೊಟ್ಟು ಕಳಿಸಿರ್ತಾರೆ ನಮಗೋಸ್ಕರ, ಎಷ್ಟು ಅವ್ರು ಕಷ್ಟಪಟ್ಟು ಕಳಿಸಿರ್ತಾರಲ್ವ, ಅದನ್ನು ಎಲ್ಲ ಯಾಕೆ ವೇಸ್ಟ್ ಮಾಡಬೇಕಲ್ಲ. ನಾನಂತೂ ಯಾವುದನ್ನು ಇದನ್ನು ಮಾಡೋದಕ್ಕೆ ಹೋಗೋದಿಲ್ಲ ಸ್ನೇಹಿತರೆ. ನಿಮ್ಮ ಜೋಡಿ ಮಾತಾಡ್ಕೊಳ್ತಾ ಹೋಳ್ಗೆನೂ ರೆಡಿ ಆಯಿತು ಸ್ನೇಹಿತರೆ. ಒಂದೊಂದು ಹೋಳಿಗೆ ಹೆಂಚಿನ ಮೇಲೆ ಹಾಕ್ದಾಗೆ ಇನ್ನೊಂದು ಹೋಳ್ಗೆನೂ ತಟ್ಕೊಳ್ತಾ ಹಾಕೊಂಡ್ಬಿಡ್ಬೋದು. ದೊಡ್ಡ ಹೆಂಚಿತ್ತು ಅಂದರೆ ಮೂರು ಮೂರು ನಾಲ್ಕು ಹೋಳಿಗೆ ಒಂದೊಂದು ಸಲ ನಮ್ಮಮ್ಮ ನಮ್ಮ ಅತ್ತೆರೆಲ್ಲ ಮಾಡೋ ಟೈಮಿಗೆ ಹಾಗೇನೆ ಮಾಡ್ತಾಯಿದ್ರು. ಒಂದೇ ಸಲಕ್ಕೆ ಮೂರು ನಾಲ್ಕು ಹೋಳಿಗೆ ಬೇಯಿಸ್ಕೊಳ್ತಾಯಿದ್ರು. ನಮ್ಮದು ಸ್ವಲ್ಪ ಇದು ಇರೋದ್ರಿಂದ ಮೂರು ಹೋಳಿಗೆ ಇಡಿಸುತ್ತೆ. ಆದರೆ ನಾನೇನು ಮಾಡ್ತೀನಿ, ಚಿಕ್ಕ ಚಿಕ್ಕದು ಹೋಳಿಗೆ ಮಾಡಲ್ಲಲ್ಲ, ನಂದು ಅಂಗೈ ಎಷ್ಟಿದೆಯಲ್ಲ ಅಷ್ಟು ದೊಡ್ಡ ಹೋಳಿಗೆ ಮಾಡಿರ್ತೀನಿ. ಎರಡು ಕೈ ಹಂಗೆ ಏನು ಸೇರಿಸಿದ್ರೆ ಬರುತ್ತಲ್ವ ಅಷ್ಟು ಹೋಳಿಗೆ ಮಾಡೋದ್ರಿಂದ ಒಂದೇ ಬೇಯಿಸ್ಕೊಳಕ್ಕಾಗುವಂಥದ್ದು, ಎರಡು ಮೂರು ಎಲ್ಲ ಹಾಕ್ಕೊಳ್ಳೋದಕ್ಕೆ ಆಗೋದಿಲ್ಲ ಸ್ನೇಹಿತರೆ. ಈ ರೀತಿಯಾಗಿ ಹೋಳಿಗೆನೂ ರೆಡಿ ಆಗ್ತಾಯಿದೆ ಸ್ನೇಹಿತರೆ. ನೀವೂ ಮಾಡಿ ನಿಮ್ಮ ಮಕ್ಳಿಗೂ ಕೊಟ್ಟು ನೀವೂ ತಿಂದು ಖುಷಿ ಪಡಿ ಅಂತ ಕೇಳ್ಕೊಳ್ತೀನಿ ಸ್ನೇಹಿತರೆ.
ನಿಮಗೆ ಇವತ್ತಿನ ನನ್ನ ರೆಸಿಪಿ ಏನಾದರೂ ಇಷ್ಟ ಆಗಿತ್ತಂದರೆ, ಸ್ವಲ್ಪನಾದರೂ ಇಷ್ಟ ಆಗಿತ್ತಂದರೆ ತಪ್ಪದನೇ ಸ್ನೇಹಿತರೆ ಒಂದು ಮುದ್ದಾದ ಲೈಕ್ ಇರಲಿ. ಹಾಗೆ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಸಪೋರ್ಟ್ ಮಾಡಿ. ಇನ್ನು ಮುಂದಿನ ದಿನಗಳಲ್ಲಿ ಇನ್ನೂ ಒಳ್ಳೊಳ್ಳೆ ವಿಡಿಯೋಗಳನ್ನು ಕೊಡೋದಕ್ಕೆ ಟ್ರೈ ಮಾಡ್ತೀನಿ ಅಂತೇಳಿ ಕೇಳ್ಕೊಳ್ತೀನಿ. ಪ್ಲೀಸ್ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ ಸ್ನೇಹಿತರೆ. ನೀವು ಎಲ್ಲ ತೆಂಗಿನಕಾಯಿ ಎಲ್ಲ ಇನ್ನೂ ಕಳಸಕ್ಕಿಟ್ಟಿದ್ದ ತೆಂಗಿನಕಾಯಿಗಳು ಎಲ್ಲ ಒಡೆದಿರ್ತೀರಲ್ವ, ಅದರಿಂದನೂ ಖಂಡಿತವಾಗ್ಲೂ ಎಲ್ಲರೂ ಸಿಹಿ ಮಾಡಿ ಒಂದು ನೈವೇದ್ಯಕ್ಕೆ ಮಾಡಿರ್ತೀರ ಅಂತ ಅಂದ್ಕೊಳ್ತೀನಿ ಸ್ನೇಹಿತರೆ. ಹಾಗೆಯೇ ಇನ್ನು ಹೋಳಿಗೆ ಬಿಟ್ಟು ಬೇರೆ ಎಲ್ಲ ಏನಾದರೂ ಮಾಡ್ಬೋದು ಅಂದರೆ ಕೊಬ್ಬರಿ ಲಾಡು ಮಾಡ್ಬೋದು, ಕೊಬ್ಬರಿ ಲಡ್ಡು ಸ್ನೇಹಿತರೆ, ಅದನ್ನು ಮಾಡ್ಬೋದು. ಹಾಗೆಯೇ ಕೊಬ್ಬರಿ ಬರ್ಫಿ ಸ್ನೇಹಿತರೆ, ಅದೆಲ್ಲದು ಮಾಡ್ಬೋದು ಸ್ನೇಹಿತರೆ. ಆದರೆ ಅದಕ್ಕೆಲ್ಲ ಸ್ವಲ್ಪ ಹಾಗೇ ಇಟ್ಕೊಂಡು ತಿಂತಾರೆ, ಚೆನ್ನಾಗಿರುತ್ತೆ. ಆದರೆ ಹೋಳಿಗೆ ಮಾಡಿದ್ರೆ ತುಂಬಾ ಚೆನ್ನಾಗಿರುತ್ತೆ ಅನ್ನೋದಕ್ಕೋಸ್ಕರ ನಾನು ಯಾವಾಗಲೂ ಹೆಚ್ಚಿಗೆ ಹೋಳಿಗೆನೇ ಮಾಡೋವಂಥದ್ದು ಸ್ನೇಹಿತರೆ. ನೀವು ಯಾವುದೆಲ್ಲ ಮಾಡಿದ್ರಿ, ಏನು ಮಾಡಿದ್ರಿ ಅನ್ನೋದು ಕಮೆಂಟ್ಸ್ ಮುಖಾಂತರ ತಿಳಿಸಿ ಸ್ನೇಹಿತರೆ, ನನಗೂ ಗೊತ್ತಾಗುತ್ತಲ್ವ ನೀವೇನು ಮಾಡಿದ್ರಿ ಅಂತೇಳಿ. ಕೆಲವೊಬ್ರದ್ದು ವರಮಹಾಲಕ್ಷ್ಮಿ ಹಬ್ಬದ ಫೋಟೋಸ್ ಎಲ್ಲ ಬಂದಿದೆ ಸ್ನೇಹಿತರೆ, ವಿಡಿಯೋ ಎಲ್ಲ ಒಬ್ಬೊಬ್ರು ಕಳಿಸಿದರೆ ಕಳಿಸಿಲ್ಲ, ಹಾಗಾಗಿ ಸ್ವಲ್ಪ ನಾನು ಶೇರ್ ಮಾಡ್ಕೊಂಡಿಲ್ಲ ಸ್ನೇಹಿತರೆ. ಕಳಿಸೋ ಹಾಗಿದ್ರೆ ಕಳಿಸಿ, ವಿಡಿಯೋದಲ್ಲಿ ಶೇರ್ ಮಾಡ್ಕೊಳ್ತೀನಿ ಸ್ನೇಹಿತರೆ. ನಿಮ್ಮನೆ ವರಮಹಾಲಕ್ಷ್ಮಿ ಪೂಜೆದು ಎಲ್ಲ ಯಾವ ರೀತಿ ಇತ್ತು, ಹೇಗೆ ಮಾಡಿದ್ರಿ ಅನ್ನೋಂಥದ್ದು ಖಂಡಿತವಾಗ್ಲೂ ಶೇರ್ ಮಾಡ್ಕೊಳ್ತೀನಿ. ಗೊತ್ತಿರೋ ಅಂಥವ್ರು ವ್ಯಾಟ್ಸಪ್ ಮೂಲಕ ಕಳಿಸಿ ಮಾಡ್ಕೊಳ್ತೀನಿ ಸ್ನೇಹಿತರೆ. ನೋಡೋಣ, ಸಾಧ್ಯ ಆದರೆ ಎಲ್ಲರ ಮನೆದು ಒಂದೊಂದು ಫೋಟೋಗಳೆಲ್ಲ ನಾಲ್ಕೈದು ಐದಾರು ಫೋಟೋಗಳೆಲ್ಲ ಕಳಿಸಿದರೆ ನೋಡೋಣ ಸ್ನೇಹಿತರೆ. ಮುಂದಿನ ದಿನಗಳಲ್ಲಿ ಇನ್ನೂ ಸ್ವಲ್ಪ ವೀಡಿಯೋಸ್ ಎಲ್ಲ ಬಂತು ಅಂದರೆ ಖಂಡಿತವಾಗ್ಲೂ ಶೇರ್ ಮಾಡ್ಕೊಳ್ತೀನಿ ಸ್ನೇಹಿತರೆ. ಹಾಗೆಯೇ ಹೋಳಿಗೆ ನೋಡಿ ಈ ರೀತಿಯಾಗಿ ಇನ್ನೊಂದು ಸಲ ತೋರಿಸ್ತಾ ಇದ್ದೀನಿ ಮಾಡುವಂಥದ್ದು ಯಾವ ರೀತಿಯಾಗಿ ಮಾಡ್ತಾಯಿದ್ದೀನಿ ಅಂತೇಳಿ. ನಾನು ಹೋಳಿಗೆ ಮಾಡ್ತಾಯಿದ್ನಲ್ವ, ಹೋಳಿಗೆ ಮಾಡೋ ಟೈಮಲ್ಲಿ ಮಳೆ ಬರ್ತಾ ಇತ್ತು ಸ್ನೇಹಿತರೆ. ಹಾಗೆ ಮಳೆ ಬರೋದನ್ನೇ ನೋಡ್ಕೊಳ್ತಾ ಹಾಗೆ ಹೋಳಿಗೆ ಮಾಡ್ತಾ ಇದ್ದೆ ಸ್ನೇಹಿತರೆ. ತುಂಬಾ ಅದೊಂಥರ ಖುಷಿ ಅನ್ನಿಸ್ತಾ ಇತ್ತು, ಯಾಕಂದರೆ ಹೊರಗಡೆ ಚಳಿ ಚಳಿ, ಒಳಗಡೆ ಒಲೆ ಮುಂದೆ ಬಿಸಿ ಬಿಸಿ ಅಂತಲೇ ಹೇಳ್ಬೋದು. ಬಾಳೆ ಎಲೆ ಮೇಲೆ ನೋಡಿ ಸ್ನೇಹಿತರೆ, ನಾವು ಯಾವ ರೀತಿಯಾಗಿ ಹೋಳಿಗೆ ಇದನ್ನು ಮಾಡ್ತೀವಲ್ವ ಆ ರೀತಿಯಾಗಿ ಹೋಳಿಗೆ ಬರ್ತಾ ಇತ್ತು ಸ್ನೇಹಿತರೆ. ನ ಕೈಯೆಲ್ಲ ಎಣ್ಣೆ ಆಗಿತ್ತಲ್ವ, ಸ್ವಲ್ಪ ಮೊಬೈಲನ್ನೇ ಎಲ್ಲ ಇಟ್ಕೊಳ್ಳೋದಕ್ಕೆ ವಿಡಿಯೋ ಇದು ಆಗ್ತಾಯಿತ್ತು. ಆ ಕಡೆಯಿಂದ ಒಂದು ಸಲ, ಈ ಕಡೆ ಒಂದಿನ ಒಂದು ಸಲ ಈ ರೀತಿಯಾಗಿ ಇದನ್ನು ಮಾಡ್ಕೊಳ್ತಾ ಮಾಡ್ತಾಯಿದ್ದೀನಿ ಸ್ನೇಹಿತರೆ. ನೋಡಿ ಎಷ್ಟು ಚೆನ್ನಾಗಿ ಬರುತ್ತೆ ಅಂದರೆ ತುಂಬಾ ಚೆನ್ನಾಗಿ ಬರುತ್ತೆ.
ಹೋಳಿಗೆಗೆ ಬಂದುಬಿಟ್ಟು ಸ್ವಲ್ಪ ಬಿಸಿ ಬಿಸಿ ಹೋಳಿಗೆಗೆ ತುಪ್ಪ ಹಾಕಿ ಕೊಟ್ವಿ ಅಂದರೆ ತುಂಬಾ ಇಷ್ಟಪಟ್ಟು ತಿಂತಾರೆ ಸ್ನೇಹಿತರೆ. ನಾನಂತೂ ತಿನ್ನಲ್ಲ ಅಂತಂದರೆ ಬೇರೆಯವ್ರು ತಿನ್ನಬಾರ್ದ ಹೇಳಿ ಮಕ್ಕಳಿಗಂತೂ ಖಂಡಿತವಾಗ್ಲೂ ತುಪ್ಪದ ಜೊತೆ ಕೊಟ್ಟಿದ್ದೀನಿ, ತುಂಬಾ ಇಷ್ಟಪಟ್ಟು ತಿಂದರು ಅಂತಲೇ ಹೇಳ್ಬೋದು ಸ್ನೇಹಿತರೆ. ಹೊರಗಡೆಯಿಂದ ಬಂದಿರ್ತಾರಲ್ವ, ಅವರಿಗೂ ಚಳಿ ಚಳಿ ಆಗ್ತಾಯಿರುತ್ತೆ. ಇದಕ್ಕಿಂತ ಸ್ವಲ್ಪ ಖಾರದ ಮಾಡಿಕೊಟ್ರೆ, ಇನ್ನೂ ಬಜ್ಜಿ ಬೋಂಡ ಮಾಡಿಕೊಟ್ರೆ ಇನ್ನೂ ಖುಷಿ ಆಗುತ್ತೆ ಅವರಿಗೆ. ಖಂಡಿತವಾಗ್ಲೂ ಮಾಡೋಣ ಸ್ನೇಹಿತರೆ, ಅದು ಯಾವಾಗಲೂ ಇದ್ದಿದ್ದೇ ಅಲ್ವಾ. ಸ್ವಲ್ಪ ಇದು ಬಿಸಿ ಬಿಸಿಯಾದ ಹೋಳಿಗೆ ಅಂದರೆ ತುಂಬಾ ಇಷ್ಟಪಟ್ಟು ತಿಂತಾರೆ, ಚೆನ್ನಾಗಿರುತ್ತೆ. ಇದನ್ನು ನಾವು ಏನಾದರೂ ಒಂದು ನಾಲ್ಕೈದು ದಿನ, ಒಂದು ಎಂಟು ದಿನದವರೆಗೂ ಇಡ್ಬೋದು ಸ್ನೇಹಿತರೆ, ಏನಾಗೋದಿಲ್ಲ, ತುಂಬಾ ಚೆನ್ನಾಗಿರುತ್ತೆ. ಶೇಂಗಾ ಹೋಳಿಗೆ ಯಾವ ರೀತಿಯಾಗಿ ಇದನ್ನು ಮಾಡ್ತೀವಲ್ವ, ಸೇಮ್ ಅದೇ ರೀತಿಯಾಗಿಯೇ ಸ್ನೇಹಿತರೆ. ಹೋಳಿಗೆ ಎಲ್ಲ ರೆಡಿಯಾಗಿದ್ದ ನಂತರದಲ್ಲಿ ಒಂದು ಕಪ್ಪಲ್ಲಿ ತುಪ್ಪ ಹಾಗೆಯೇ ಹೋಳಿಗೆ ಈ ರೀತಿಯಾಗಿ ಕಾಣಿಸ್ತಾ ಇದೆ ನೋಡಿ ಸ್ನೇಹಿತರೆ. ತುಂಬ ಅಂದರೆ ತುಂಬಾ ಚೆನ್ನಾಗಿ ಬಂದಿತ್ತು. ಸೇಮ್ ಶೇಂಗಾ ಬೀಜದ ಹೋಳಿಗೆ ಥರನೇ ಕಾಣಿಸ್ತಾ ಇದೆ. ಅದ್ರ ಮಿಶ್ರಣ ಸ್ವಲ್ಪ ಬೆಲ್ಲದ ಪಾಕದಲ್ಲಿ ಇದಾಗಿ ಗಟ್ಟಿ ಕಪ್ಪು ಬಂದಿತ್ತಲ್ವ, ಹಾಗಾಗಿ ಈ ರೀತಿಯಾಗಿ ಕಾಣಿಸ್ತಾ ಇದೆ. ನಿಮ್ಗೆ ಇವತ್ತಿನ ನನ್ನ ರೆಸಿಪಿ ಇಷ್ಟ ಆಗಿತ್ತಂದರೆ, ನನ್ನ ವಿಡಿಯೋ ಇಷ್ಟ ಆಗಿತ್ತಂದರೆ ತಪ್ಪದೇ ನಿಮ್ಮದಾದ ಒಂದು ಲೈಕ್ ಇರಲಿ ಸ್ನೇಹಿತರೆ. ಹಾಗೆ ನಿಮ್ಮ ಅಭಿಪ್ರಾಯನ ತಿಳಿಸಿ ಸ್ನೇಹಿತರೆ. ಇನ್ನೊಂದು ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ನಿಮ್ಮೆಲ್ಲರಿಗೂ ಧನ್ಯವಾದಗಳೊಂದಿಗೆ ನಿಮ್ಮ ಪ್ರೀತಿಯ ಸವಿತಾ ರವಿ. ನಮಸ್ಕಾರ ಸ್ನೇಹಿತರೆ.